kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆಯನ್ನು ಬಾಧಿಸುವಂಥ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಶಿವಮೊಗ್ಗದ ಇರುವಕ್ಕಿಯಲ್ಲಿರುವಂತಹ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕೃಷಿ ಕೀಟಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ ಹೆಗ್ಡೆ ಅವರು. ನಮಸ್ಕಾರ ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ ಹೆಗ್ಡೆ ಅವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ಕಾಫಿ ಬೆಳೆಯನ್ನು ಬಾಧಿಸುವಂಥ ಕೀಟಪೀಡೆಗಳು ಯಾವ್ಯಾವು ಅಂತ ಸ್ವಲ್ಪ ಹೇಳ್ತೀರಾ?
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಈ ಕಾಫಿ ರಾಜ್ಯದ ಮಲೆನಾಡು ಭಾಗದ ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಈ ಬೆಳೆಯನ್ನು ರಾಜ್ಯದ ಕೊಡಗು ಮತ್ತು ಹಾಸನ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಬೆಳೆಯಲಾಗ್ತಿದೆ. ಕಾಫಿ ಸಾಮಾನ್ಯವಾಗಿ ನೆರಳು ಅಪೇಕ್ಷಿಸುವ ಬೆಳೆ. ಈ ಬೆಳೆಯಲ್ಲಿ ರೋಬಸ್ಟ ಹಾಗೂ ಅರಬಿಕಾ ಎಂಬ ಎರಡು ಜಾತಿಗಳಿದ್ದಾವೆ. ಈ ಕರ್ನಾಟಕ ರಾಜ್ಯವು ಕಾಫಿ ಬೆಳೆ ಕ್ಷೇತ್ರ ಮತ್ತು ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನ ಪಡ್ಕೊಂಡಿದೆ. ಈ ಬೆಳೆಯಲ್ಲಿ ದಿನೇ ದಿನೇ ಉತ್ಪಾದನೆಯಾಗುವ ಮಟ್ಟದಲ್ಲಿ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗ್ತಿದೆ. ಇದಕ್ಕೆ ಹಲವಾರು ಕಾರಣಗಳಿವೆ. ಅವುಗಳಲ್ಲಿ ಪ್ರಮುಖವಾದವುಗಳು ಯಾವೆಂದರೆ, ಈ ಕಾಫಿಯನ್ನ ಆಗಾಗ ವಿವಿಧ ಹಂತಗಳಲ್ಲಿ ಬಾಧಿಸುವ ಕೀಟಗಳು. ಈ ಕಾಫಿ ಬೆಳೆಯನ್ನ ಹಲವಾರು ಕೀಟಗಳು ಬಾಧಿಸ್ತವೆ. ಅದರಲ್ಲಿ ಕೆಲವು ಪ್ರಮುಖ ಕೀಟಗಳ ಬಗ್ಗೆ ನಾನು ಇವತ್ತು ತಮಗೆ ಮಾಹಿತಿ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಪ್ರಥಮವಾಗಿ ಬಿಳಿ ಕಾಂಡ ಕೊರಕ. ಈ ಬಿಳಿ ಕಾಂಡ ಕೊರಕ ಕೀಟವು ಸಾಮಾನ್ಯವಾಗಿ ಕಾಫಿ ಬೆಳೆಗೆ ಮಾರಕ ಕೀಟ ಅಂತಾನೆ ಹೇಳ್ತೀವಿ. ಅರೇಬಿಕಾ ಕಾಫಿಯಲ್ಲಿ ಇದು ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಯನ್ನ ಉಂಟು ಮಾಡ್ತದೆ. ಈ ಒಂದು ಕೀಟದ ಪ್ರೌಢದುಂಬಿಗಳು ಸಾಮಾನ್ಯವಾಗಿ ಉದ್ದವಾಗಿರ್ತವೆ, ಕಪ್ಪು ಕಂದು ಬಣ್ಣದಿರ್ತವೆ ಮತ್ತು ಉದ್ದನೆಯ ಮೀಸೆಯನ್ನು ಹೊಂದಿರ್ತವೆ. ಆಮೇಲೆ ಮೈ ಮೇಲೆ ಹಲವಾರು ಕಪ್ಪು ಗುರುತುಗಳನ್ನ ಹೊಂದಿರ್ತವೆ. ಈ ಕಡಿಮೆ ಮಳೆ ಬೀಳುವ ಪ್ರದೇಶ ಮತ್ತು ಸರಿಯಾಗಿ ನೆರಳನ್ನು ಕಾಪಾಡಿಕೊಳ್ಳದ ಈ ಕಾಫಿ ತೋಟಗಳಲ್ಲಿ ಈ ಒಂದು ಕೀಟದ ಹಾವಳಿ ಜಾಸ್ತಿಯಾಗಿ ಕಾಣಿಸ್ತವೆ. ಇದರ ನಿರ್ವಹಣೆ ಬೇರೆ ಕೀಟಗಳಿಗೆ ಹೋಲಿಸಿದ್ರೆ ಸ್ವಲ್ಪ ಕಷ್ಟ. ಯಾಕೆಂದ್ರೆ ಈ ಕೀಟದ ಮರಿಹುಳು ಕಾಂಡವನ್ನು ಕೊರೆದು ಒಳಗೆ ಪ್ರವೇಶಿಸಿದರೆ ಮುಂದೆ ಅಲ್ಲೇ ಒಂದು ಮನೆ ಮಾಡ್ಕೊಂಡಿರ್ತವೆ, ಅಲ್ಲೇ ಹಾನಿ ಮಾಡ್ತಾ ಇರ್ತವೆ, ಆಮೇಲೆ ಪೂರ್ತಿ ಗಿಡ ಮಾಡ್ತವೆ. ಆದ್ದರಿಂದ ಅಂಥ ಗಿಡಗಳನ್ನ ಉಳಿಸಲು ನಮ್ಮ ಕಾಫಿ ಬೆಳೆಗಾರರು ಮುಂಜಾಗ್ರತಾ ಕ್ರಮ ಅನುಸರಿಸುವುದು ತುಂಬಾ ಅಗತ್ಯವಾಗಿದೆ. ಈ ಸಾಮಾನ್ಯವಾಗಿ ಈ ಕೀಟದ ಹಾವಳಿ ವರ್ಷಕ್ಕೆ 2 ಬಾರಿ ಕಂಡು ಬರ್ತದೆ. ಮೊದಲನೇದು ಬೇಸಿಗೆಯಲ್ಲಿ ಅಂದ್ರೆ ಏಪ್ರಿಲ್ ಮೇ ತಿಂಗಳಲ್ಲಿ, ಎರಡನೇದು ಚಳಿಗಾಲದಲ್ಲಿ ಅಕ್ಟೋಬರ್ನಿಂದ ಡಿಸೆಂಬರ್ ತಿಂಗಳಲ್ಲಿ. ಆಮೇಲೆ ಹಾನಿಯ ಲಕ್ಷಣಗಳು ಏನಪ್ಪಾ ಅಂದ್ರೆ, ಈ ಕೀಟದ ಈ ದುಂಬಿಯ ಮರಿಹುಳುಗಳು ಕಾಂಡವನ್ನು ಕೊರೆದು ತಿಂತವೆ. ಇದರಿಂದ ಕಾಫಿ ಗಿಡದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಗಿಡದ ಎಲೆಗಳು ಸಣ್ಣದಾಗಿ ಸೊರಗಲು ಪ್ರಾರಂಭ ಮಾಡ್ತವೆ, ಒಂಥರ ಬಾಡ್ದಂಗಿರ್ತವೆ. ಆಮೇಲೆ ಕೀಟವು ಕಾಫಿಯ ತೊಗಟೆಯನ್ನು ತಿನ್ನೋದ್ರಿಂದ ಬಾಧೆಗೊಳಗಾದ ಕಾಫಿ ಗಿಡದ ತೊಗಟೆಗಳಲ್ಲಿ ಒಂಥರ ಉಬ್ಬದ ವರ್ತುಲಾಕಾರದ ಅಂದ್ರೆ ಸರ್ಕಲ್ ಸುತ್ತುಗಳು ಕಾಣಿಸುತ್ತವೆ. ಆಮೇಲೆ ಮರಿ ಹುಳು ಬೆಳೆದಂತೆಲ್ಲ ಕಾಂಡದ ಒಳಭಾಗವನ್ನು ಸುರಂಗ ತೋಡಿ ಒಳಗಡೆ ಸೇರ್ತವೆ. ಇದರಿಂದ ಹೊರಗಡೆ ತೊಗಟೆಯಲ್ಲಿ ಕೊರೆದ ಸಣ್ಣ ರಂಧ್ರಗಳನ್ನ ನಾವು ಕಾಣಬಹುದು. ಅಲ್ಲಲ್ಲ ಮುಂದೆ ಕಾಫಿ ಬೆಳೆದ ಇದ್ದರೂ ಹೆಚ್ಚಾಗಿ ಆ ಭಾಗ ಏನಾಗ್ತಾ ಇದೆ, ಕಾಫಿ ಬೆಳೆ ಬಟ್ ಏನಂದ್ರೆ ಆ ಒಂದು ರಂಧ್ರ ಇರೋ ಇದರಲ್ಲಿ ಒಂಥರ ಟೋಲ್ ಟೋಲ್ ತರ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಕಾಫಿ ಇಳುವರಿ ಮೇಲೆ ಈ ಪರಿಣಾಮ ಬೀರುತ್ತೆ. ಯಾಕೆಂದ್ರೆ ಆಹಾರ ಮತ್ತು ನೀರಿನ ಸಂಚಾರಕ್ಕೆ ಸ್ವಲ್ಪ ಅಡಚಣೆ ಆಗುತ್ತೆ. ಆಮೇಲೆ ಈ ಬಾಧೆಗೆ ತುತ್ತಾದ ಕಾಫಿ ಬೆಳೆ ಕ್ರಮೇಣ ಏನಾಗುತ್ತೆ ಅಂದ್ರೆ ರೈತರು ಸರಿಯಾಗಿ ನಿರ್ವಹಣಾ ಕ್ರಮ ತಗೊಂಡಿಲ್ಲ ಅಂದ್ರೆ ಸತ್ತು ಹೋಗ್ತಾರೆ. ಸೊ ಇದು ಒಂದು ಹಾನಿಯ ಲಕ್ಷಣ. ಇನ್ನು ನಿರ್ವಹಣಾ ಕ್ರಮ ಹೇಗ್ ಮಾಡ್ಬೇಕು ಅಂದ್ರೆ, ನೆರಳು ಕಡಿಮೆ ಇರುವ ತೋಟದಲ್ಲಿ ಈ ಕೀಟದ ಹಾವಳಿ ಸಾಮಾನ್ಯವಾಗಿ ಅಧಿಕವಾಗಿರ್ತವೆ. ಆದ್ದರಿಂದ ಸಮತಟ್ಟಾದ ನೆರಳನ್ನ ಅಂತ ಸಮವಾದ ನೆರಳನ್ನ ಕಲಿಸಬೇಕಾಗುತ್ತದೆ. ಸಾಮಾನ್ಯ ಶೇಕಡ 60% 70% ನೆರಳು ಬೇಕು. ಆಮೇಲೆ ಬಾಧೆಗೊಳಗಾದ ಗಿಡಗಳನ್ನ ಗುರುತಿಸಿ ಬಾಧೆ ಜಾಸ್ತಿ ಆಯ್ತು ಅಂತ ಇಟ್ಕೊಳ್ಳಿ, ತುಂಬಾ ತೂತುಗಳಿದಾವೆ ಅಂತ ಇಟ್ಕೊಳ್ಳಿ, ಅಂತ ಗಿಡನ ನಾವು ಅದನ್ನ ಕಿತ್ತು ನಾಶ ಮಾಡೋದು ತುಂಬಾ ಉತ್ತಮ. ಯಾಕೆಂದ್ರೆ ಒಂದೇ ಗಿಡದಿಂದ ಇನ್ನೊಂದು ಗಿಡಕ್ಕೆ ಈ ಕೀಟ ಹರಡೋ ಜಾಸ್ತಿ ಇರ್ತವೆ. ಆಮೇಲೆ ಕಾಫಿ ಗಿಡದ ತೊಗಟೆಗಳನ್ನು ಉಜ್ಜುವುದ್ರಿಂದ ಉಜ್ಜಬೇಕು, ಕೀಟಕ್ಕೆ ಮೊಟ್ಟೆಗಳನ್ನು ನೀಡಲು ಅನುಕೂಲಕರ ಸ್ಥಳ ಸಿಗದೆ ಇದ್ದಾಗ ಮಾಡ್ಬೋದು. ಒಂದ್ ಸ್ವಲ್ಪ ಕಾಫಿ ಗಿಡ ರಫ್ ಇದ್ರೆ ಏನಾಗ್ತದೆ, ಮೊಟ್ಟೆ ಇರ್ತವೆ, ಅದನ್ನ ಉಜ್ಜಿ ಸ್ವಲ್ಪ ನೈಸ್ ಮಾಡಿದ್ರೆ ಮೊಟ್ಟೆ ಇಡಕ್ಕಾಗಲ್ಲ, ಅದೊಂದು ಮಾಡ್ಬೋದು. ಆಮೇಲೆ ಈ ಪ್ರೌಢ ಕೀಟವನ್ನು ಆಕರ್ಷಿಸಲು ಸಾಮಾನ್ಯವಾಗಿ ಲಿಂಗಾಕರ್ಷಕ ಬಲೆ ಇರ್ತವೆ. ಎಕರೆಗೆ ಸಾಮಾನ್ಯವಾಗಿ 8ರಿಂದ 10 ಬಲೆಗಳನ್ನ ಅಳವಡಿಸಿ ಆ ದುಂಬಿಗಳನ್ನ ಸೆರೆ ಹಿಡಿದು ನಾವು ನಾಶ ಮಾಡ್ಬೋದು. ಈ ಕೀಟದ ಹಾವಳಿ ತಪ್ಪಿಸ್ಲಿಕ್ಕೆ ನಾವು ಗೋಣಿ ಚೀಲವನ್ನ ಕಾಫಿ ಗಿಡದ ತೊಗಟೆಗೆ ಸುತ್ತುವುದರಿಂದ ಸಹ ಈ ಕೀಟದ ಹಾವಳಿಯನ್ನ ತಪ್ಪಿಸಬಹುದಾಗಿದೆ. ಮತ್ತು ಬಿಳಿ ಕಾಂಡ ಕೊರಕದ ಹತೋಟಿಗೆ ಕೀಟನಾಶಕ ಬಳಸುವ ಮೊದಲು ಯಾವ ಭಾಗದಲ್ಲಿ ಹೆಚ್ಚು ಈ ಕೀಟ ಬಾಧೆ ಗಿಡಗಳು ಕಂಡು ಬಂದಿವೆ ಅಂತ ಜಾಗದಲ್ಲಿ ಮತ್ತು ನೆರಳು ಕಡಿಮೆ ಇರುವ ಭಾಗ ಹಾಗೂ ತೋಟದ ಸುತ್ತಲೂ ಸಿಂಪಡಣೆ ಮಾಡೋದು ತುಂಬಾ ಅಗತ್ಯ. ಮತ್ತು ಕೀಟದ ಬಾಧೆ ಕಡಿಮೆ ಹಂತದಲ್ಲಿದೆ ಅಂತ ಇಟ್ಕೊಳ್ಳಿ, ಆವಾಗ 5% ಬೇವಿನ ಬೀಜದ ಕಷಾಯ ಅಥವಾ ಪ್ರತಿ ಲೀಟರ್ ನೀರಿಗೆ ಬೇವಿನ ಆಧಾರಿತ ಕೀಟನಾಶಕ ಅಜಾಡರಕ್ಟಿನ್ 10,000 ppm ಅಂತ ಇದೆಯಲ್ಲ, ಸೊ 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಅಕಸ್ಮಾತ್ ಬಾಧೆ ಜಾಸ್ತಿ ಆಯ್ತು ಅಂತ ಇಟ್ಕೊಳ್ಳಿ, ಆವಾಗ ಮಾರ್ಚ್, ಏಪ್ರಿಲ್ ಮತ್ತು ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳಲ್ಲಿ ಈ ಹುಳು ಬಾಧಿತ ಕಾಂಡವನ್ನ ನೋಡ್ಬಿಟ್ಟು ಅದನ್ನ ಕತ್ತರಿಸಿ ಆ ಭಾಗಕ್ಕೆ ಏನ್ ಮಾಡ್ಬೇಕು ಅಂದ್ರೆ 5 ಮಿಲಿ ಕ್ಲೋರೋಫೈರಿಫಾಸ್ 20 EC ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಆ ಗಿಡದ ಕಾಂಡ ಮತ್ತು ದಪ್ಪ ರೆಂಬೆಗೆ ಸಿಂಪಡಿಸಬೇಕು. ಮತ್ತೆ ಇದೇ ಕೀಟನಾಶಕವನ್ನು ಆ ಕಾಂಡದ ಮೇಲೆ ಒಂದ್ ಸ್ವಲ್ಪ ಲೇಪನ ಮಾಡ್ಲಿಕ್ಕೂ ಉಪಯೋಗಿಸ್ಬೇಕು. ಸೊ ಇದು ಬಿಳಿ ಕಾಂಡ ಕೊರದ ಬಗ್ಗೆ ಮಾಹಿತಿ. ಇನ್ನು ಕಾಫಿ ಸಣ್ಣ ಕಾಂಡ ರಂಧ್ರ ಕೊರಕ ಅಂತ ಇದೆ. ಇದು ಸಾಮಾನ್ಯವಾಗಿ ರೊಬಸ್ಟಾ ಕಾಫಿಯಲ್ಲಿ ಹೆಚ್ಚು ಬಾಧೆಯನ್ನು ಉಂಟು ಮಾಡ್ತವೆ. ಪ್ರೌಢ ದುಂಬಿಗಳು ಕಡು ಕಂದು ಬಣ್ಣ ಅಥವಾ ಕಪ್ಪು ಬಣ್ಣವನ್ನ ಹೊಂದಿರ್ತವೆ. ಆಮೇಲೆ ಚಿಕ್ಕದಾಗಿದ್ದು ಸಿಲಿಂಡರ್ ಆಕಾರದಲ್ಲಿ ಇರ್ತವೆ. ಇದು ಸಾಮಾನ್ಯವಾಗಿ 3 ಮಿಲಿಮೀಟರ್, 3.5 ಮಿಲಿಮೀಟರ್ ಉದ್ದ ಇರ್ತವೆ. ದೇಹದ ತುಂಬಾ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿದ್ರೆ ಚಿಕ್ಕದಾದ ಕೂದಲುಗಳಿರ್ತವೆ. ಇನ್ನು ಇದರ ಹಾನಿಯ ಲಕ್ಷಣ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ಮರಿಹುಳುಗಳು ಹಸಿರು ಮೆತ್ತಗಿನ ಬಾಧಿಸ್ತವೆ. ಎಲ್ಲೆಲ್ಲ ಹಸಿರು ಮೆತ್ತಗಿನ ರೆಂಬೆ ಇರ್ತವೋ ಆ ರೆಂಬೆನ ಬಾಧಿಸ್ತವೆ. ಈ ಕೀಟವು ರೆಂಬೆಗಳ ಒಳಗಡೆ ದುಂಡಾದ ಸಣ್ಣ ಸಣ್ಣ ಸುರಂಗನ ಕೊರಿತವೆ, ಅಲ್ಲಿ ತಿನ್ನೋಕ್ ಸ್ಟಾರ್ಟ್ ಮಾಡ್ತವೆ. ಇದರಿಂದ ಏನಾಗುತ್ತೆ ಅಂದ್ರೆ ಆ ಒಂದು ರೆಂಬೆಗಳ ಆಹಾರದ ಪೂರೈಕೆಯಲ್ಲಿ ಅಡಚಣೆ ಆಗ್ತದೆ, ಯಾಕಂದ್ರೆ ಹೂ ತೂತುಗಳಾಗ್ತವೆ. ಇದರಿಂದ ಕ್ರಮೇಣವಾಗಿ ಆಹಾರ ಪೂರೈಕೆ ನಿಂತು ಹೋಗೋದ್ರಿಂದ ರೆಂಬೆಗಳು ಒಣಗಿ ಹೋಗಲಿಕ್ಕೆ ಪ್ರಾರಂಭ ಆಗ್ತವೆ. ಆಮೇಲೆ ಬಾಧಿತ ರೆಂಬೆಗಳಲ್ಲಿ ಚಿಕ್ಕ ಚಿಕ್ಕ ರಂಧ್ರಗಳನ್ನ ನಾವು ಕಾಣಬಹುದು. ಕ್ರಮೇಣವಾಗಿ ಬಾಧಿತ ಭಾಗಗಳು ಹಳದಿಯಾಗಿ ನಿಧಾನವಾಗಿ ನಾವು ಸರಿಯಾಗಿ ನಿರ್ವಹಣೆ ಕ್ರಮ ತಗೊಂಡಿಲ್ಲ ಅಂದ್ರೆ ಸತ್ತೋಗ್ಬಿಡ್ತವೆ. ಇದರ ನಿರ್ವಹಣೆ ಕ್ರಮ ಏನಪ್ಪಾ ಅಂದ್ರೆ, ರಂಧ್ರ ಕೊರೆಯುವ ಹುಳುವಿನ ಬಾಧೆಗೊಳಗಾದ ಟೊಂಗೆಗಳನ್ನ ಮಾರ್ಚ್, ಏಪ್ರಿಲ್ ಮತ್ತು ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳಲ್ಲಿ ಕತ್ತರಿಸಿ ಸುಡ್ಬೇಕು. ಎಲ್ಲೆಲ್ಲಿ ಈ ತರ ರಂಧ್ರ ಇರುತ್ತೋ ಅಂತ ರೆಂಬೆಗಳನ್ನ ಕತ್ತರಿಸಿ ಸುಟ್ಬಿಡ್ಬೇಕು. ಅದ್ರಲ್ಲಿ ಹುಳ ಇದ್ರೆ ಹುಳನ ಸುಟ್ಬಿಡ್ಬೇಕು. ಆಮೇಲೆ ತೆಳುವಾದ ನೆರಳನ್ನು ಒದಗಿಸೋದ್ರಿಂದ, ಸ್ವಲ್ಪ ಮಟ್ಟಿನ ನೆರಳನ್ನ ಒದಗಿಸೋದ್ರಿಂದ ಮತ್ತು ನೀರು ಬಸಿದು ಹೋಗುವಂತೆ ಮಾಡಿ ವಾತಾವರಣದಲ್ಲಿ ತೇವಾಂಶ ಕಡಿಮೆ ಮಾಡೋದ್ರಿಂದಲೂ ಸಹ ಈ ಕೀಟದ ಹಾವಳಿಯನ್ನ ಕಡಿಮೆ ಮಾಡಬಹುದು.
ಮತ್ತು ಬಾಧೆ ಕಡಿಮೆ ಇತ್ತು ಅಂತ ಇಟ್ಕೊಳ್ಳಿ, 5% ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕವಾದ ಅಜಾಡರೆಕ್ಟಿನ್ 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಅಲ್ಲಿ ಆ ಜಾಗದಲ್ಲೆಲ್ಲ ಸಿಂಪಡಣೆ ಮಾಡಬೇಕು. ಅಥವಾ ಬಾಧೆ ಜಾಸ್ತಿ ಆಯ್ತು ಅಂದ್ರೆ ರಾಸಾಯನಿಕ ಕೀಟನಾಶಕವಾದ 2 ಮಿಲಿ ಕ್ವಿನಾಲ್ಫಾಸ್ 25 EC ಅಥವಾ 2 ಮಿಲಿ ಕ್ಲೋರೋಫೈರಿಫಾಸ್ 20 ECನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಎಕರೆಗೆ 200ರಿಂದ 250 ಲೀಟರ್ ಅಂತೆ ಸಿಂಪಡಿಸಬೇಕು. ಇನ್ನೊಂದು ಪ್ರಮುಖವಾದ ಕೀಟ ಏನಂದ್ರೆ ಕಾಫಿಯ ಕಾಯಿ ಕೊರಕ ಅಂತ, ಬೆರಿ ಬೋರರ್ ಅಂತ. ಇದು ಸಾಮಾನ್ಯವಾಗಿ ಕಾಫಿ ಅತ್ಯಂತ ಹಾನಿಕಾರಕ ಕೀಟವಾಗಿದೆ. ಯಾಕೆಂದ್ರೆ ಕಾಫಿ ಬೆರಿನೇ ಅದು ತಿಂತವೆ. ಸಾಮಾನ್ಯವಾಗಿ ಎಲ್ಲಾ ಕಾಫಿ ಬೆಳೆಯುವ ಪ್ರದೇಶಗಳಲ್ಲಿ ಈ ಒಂದು ಕಾಫಿಯ ಕಾಯಿ ಕೊರಕ ಅಥವಾ ಬೆರಿ ಬೋರರ್ ಅಂತ ಹೇಳ್ತೀವಲ್ಲ, ಅದು ಕಂಡು ಬರ್ತದೆ. ಇದು ಪ್ರೌಢ ಕೀಟಗಳು ಕಪ್ಪು ಬಣ್ಣದ ದುಂಬಿಗಳಾಗಿರ್ತವೆ, ಸಿಲಿಂಡರ್ ಆಕಾರ ಹೊಂದಿದೆ, ಮೈ ಮೇಲೆಲ್ಲ ಒತ್ತಾಗಿ ಕಪ್ಪು ಕೂದಲುಗಳನ್ನ ಹೊಂದಿರ್ತದೆ ಮತ್ತು ತಲೆ ಸ್ವಲ್ಪ ಕೆಳಗೆ ಬಾಗಿರ್ತವೆ. ಅಂದ್ರೆ ಇದನ್ನ ನಿಮ್ ಪತ್ತೆ ಹಚ್ಚಕ್ಕೋಸ್ಕರ ಈ ಒಂದು ಲಕ್ಷಣವನ್ನು ಹೇಳ್ತಾ ಇದ್ದೀನಿ. ಈ ಕೀಟದ ಬಾಧೆಯಿಂದ ಮುಂದಿನ ಸಾಲಿನ ಫಸಲು ಮತ್ತು ಕಾಫಿಯ ಗುಣಕ್ಕೆ ತೀವ್ರ ಹಾನಿಯಾಗುವ ಸಾಧ್ಯತೆ ಇರುತ್ತೆ. ಈ ಕೀಟದ ಬಾಧೆ ಎಲ್ಲಿರುತ್ತೆ ಅಲ್ಲೆಲ್ಲ ಫಸಲಿಗೆ ತುಂಬಾ ಹಾನಿ ಆಗ್ತವೆ. ಈ ಕೀಟದ ಬಾಧೆಯನ್ನು ತಡೆಗಟ್ಟಲು ನಾವು ಸೂಕ್ತ ನಿರ್ವಹಣಾ ಕ್ರಮವನ್ನ ಸರಿಯಾದ ಟೈಮ್ ಅಲ್ಲಿ ತಗೊಂಡು ಕಾಫಿ ಬೆಳೆಯನ್ನ ಇಳುವರಿಯನ್ನ ಕಾಪಾಡ್ಕೋಬೇಕಾಗಿದೆ. ಹಾನಿಯ ಲಕ್ಷಣ ಏನಪ್ಪಾ ಅಂದ್ರೆ ಕಾಫಿ ಕಾಯಿ ಕೊರಕ ಕೀಟದ ಬಾಧೆಗೆ ಬಲಿಯುವ ಹಾಗೂ ಬಲಿತ ಕಾಯಿಗಳು ಸಾಮಾನ್ಯವಾಗಿ ಹಾನಿಗೆ ತುತ್ತಾಗ್ತವೆ. ಈಗ ಬಲಿತಾ ಇರ್ತವೆ ಅಥವಾ ಬಲ್ತೋಗಿರ್ತವೆ. ಇದು ಎರಡು ಕಾಯಿಗಳು ಸಾಮಾನ್ಯ ತುತ್ತಾಗ್ತವೆ. ಪ್ರಾರಂಭದಲ್ಲಿ ಏನ್ ಮಾಡ್ತವೆ ಅಂದ್ರೆ ಕೀಟವು ಬಲಿಯುವ ಹಾಗೂ ಬಲಿತ ಕಾಯಿಗಳ ಮೂಲಕ ನಿಧಾನ ಒಳಗಡೆ ಹೋಗ್ತವೆ ಈ ಕೀಟ ತೂತ್ ಮಾಡ್ಕೊಂಡು. ಇದರಿಂದ ಬಾಧೆಗೊಳಗಾದ ಕಾಫಿ ಕಾಯಿಗಳ ಮುಂಭಾಗದಲ್ಲಿ ಸಣ್ಣ ಕೊರೆದ ರಂಧ್ರನ ನೀವು ನೋಡ್ಬೋದು. ನಂತರ ಕಾಯಿಯ ಒಳಕ್ಕೆ ಈ ಹುಳಗಳು ಹೋಗಿ ಒಳಗಿನ ಸಾರ ಅಥವಾ ತಿರುಳನ್ನ ತಿಂದ್ಬಿಟ್ಟು ಹಾಳು ಮಾಡ್ತವೆ. ಕೆಲವು ಸಂದರ್ಭದಲ್ಲಿ ಈ ಕೀಟದ ಬಾಧೆ ಎಷ್ಟು ಜಾಸ್ತಿ ಇರ್ತವೆ ಅಂದ್ರೆ 30% 80% ಕಾಯಿಗಳು ತೂತ್ ತೂತಾಗಿ ಹಾನಿಗೊಳಗಾದ ನಮ್ಗೆ ಕಾಫಿ ತೋಟದಲ್ಲಿ ಕಂಡು ಬರ್ತವೆ. ಒಮ್ಮೆ ಕಾಫಿ ತೋಟಗಳಿಗೆ ಇದು ಬಾಧೆ ಪ್ರಾರಂಭ ಮಾಡ್ತು ಅಂದ್ರೆ ಆ ತೋಟವನ್ನ ಪ್ರತಿ ಸಲನೂ ಪೀಡಿಸ್ತಾನೆ ಇರ್ತವೆ. ಈ ಕೀಟದ ಬಾಧೆಗೆ ತುತ್ತಾದ ಕಾಫಿ ತೋಟದಲ್ಲಿ ಗುಣಮಟ್ಟದ ಕಾಫಿ ಬೆಳೆ ರೈತರಿಗೆ ಸಿಗಲ್ಲ. ಯಾಕಂದ್ರೆ ತೂತು ತೂತಿರೋದ್ರಿಂದ ಮಾರ್ಕೆಟ್ ಅಲ್ಲಿ ಇದರ ವ್ಯಾಲ್ಯೂ ಕಡಿಮೆ ಆಗ್ತದೆ. ಹಾಗಾಗಿ ರೈತರಿಗೆ ಗಣನೀಯ ಮಟ್ಟದಲ್ಲಿ ನಷ್ಟವನ್ನು ಉಂಟು ಮಾಡುವ ಕೀಟ ಕಾಫಿಯ ಕಾಯಿ ಕೊರಕ ಅಥವಾ ಕಾಫಿ ಬೆರಿ ಬೋರರು. ಇದು ನಿರ್ವಹಣಾ ಕ್ರಮ ಏನಂದ್ರೆ ಈ ಗಿಡಗಳಲ್ಲಿರುವ ಅಕಾಲಿಕ ಕಾಯಿ ಮತ್ತು ಹಿಂದಿನ ವರ್ಷ ಕುಯ್ದೇ ಉಳಿದುಕೊಂಡಿರುವ ಕಾಯಿಗಳನ್ನ ನಾವು ಪೂರ್ತಿಯಾಗಿ ಕಿತ್ತು ನಾಶ ಮಾಡ್ಬೇಕು. ಯಾಕಂದ್ರೆ ಇಂಥ ಒಂದು ಕಾಯಿಯನ್ನ ಇವು ಜಾಸ್ತಿ ಬಾಧಿಸ್ತವೆ. ಆಮೇಲೆ ಕಾಫಿ ಕೊಯ್ಲು ಮುಗಿದ ನಂತರ ಗಿಡಗಳಲ್ಲಿ ಎಲ್ಲೆಲ್ಲಿ ಉಳ್ಕೊಂಡಿರ್ತಾವೋ, ನೆಲದಲ್ಲಿ ಎಲ್ಲೆಲ್ಲಿ ಹಣ್ಣು ಬಿದ್ದಿರ್ತಾವೋ ಅದನ್ನೆಲ್ಲ ಆರಿಸಿ ನಾಶಪಡಿಸ್ಬೇಕು. ಇಲ್ಲ ಅಂದ್ರೆ ಅಲ್ಲಿ ಈ ಹುಳಗಳ ಬಾಧೆ ಕಂಡು ಬರೋದು ಜಾಸ್ತಿ. ಮತ್ತು ಹಣ್ಣುಗಳನ್ನು ಕೊಯ್ಲು ಮಾಡುವಾಗ ನೆಲದ ಮೇಲೆ ಸಾಮಾನ್ಯವಾಗಿ ಕೊಯ್ಲಿನ ಚಾಪೆ ಅಥವಾ ಪಿಕ್ಕಿಂಗ್ ಮ್ಯಾಟ್ ಅಂತ ಹೇಳ್ತೀವಿ, ಅಥವಾ ಪಾಲಿಥೀನ್ ಹಾಳೆಗಳನ್ನ ಹರಡಿ ಹಣ್ಣುಗಳು ನೆಲಕ್ಕೆ ಬೀಳದಂತೆ ನಾವು ತಡೆಗಟ್ಟೋದು ತುಂಬಾ ಉತ್ತಮ. ಮತ್ತು ಗಿಡಗಳಲ್ಲಿ ಯಾವುದೇ ಹಣ್ಣನ್ನು ಉಳಿಸದೇನೆ ಪೂರ್ತಿಯಾಗಿ ಕೊಯ್ಲು ಮಾಡ್ಬೇಕು. ನಾವು ಕೊಯ್ಯುವಾಗ ಕಾಫಿ ಗಿಡದಲ್ಲಿ ಹಣ್ಣು ಉಳಿಸಬಾರ್ದು. ಈ ಉಳಿಸಿದ್ರೆ ಏನಾಗುತ್ತೆ ಅಂದ್ರೆ ಈ ಕೀಟಗಳು ಅಲ್ಲಿ ಹೋಗಿ ತಮ್ಮ ಆಶ್ರಯನ ಪಡ್ಕೊಳ್ತವೆ ಮತ್ತು ಮುಂದಿನ ಒಂದು ಬೆಳೆಗೆ ಹಾನಿ ಜಾಸ್ತಿ ಆಗ್ತದೆ. ಹಾನಿಗೊಳಗಾದ ಕಾಫಿ ಹಣ್ಣುಗಳನ್ನ ಸಾಮಾನ್ಯವಾಗಿ ಕುದಿ ನೀರಲ್ಲಿ 1ರಿಂದ 2 ನಿಮಿಷಗಳವರೆಗೆ ಅದ್ದಿ ತೆಗೆದು ಒಣಗಿಸೋದು ಅವಶ್ಯಕ. ಯಾಕಂದ್ರೆ ಈ ಹುಳ ಒಳಗಡೆ ಇರೋದ್ರಿಂದ ಅದನ್ನ ಸಾಯಿಸಬಹುದು. ಆಮೇಲೆ ಬಾಧೆಗೊಳಗಾದ ಕಾಫಿಯನ್ನ ಪ್ರತ್ಯೇಕವಾಗಿ ನಾವು ಶೇಖರಿಸಬೇಕು. ಎಲ್ಲೆಲ್ಲಿ ತೂತಿರುತ್ತೋ ಒಳ್ಳೆ ಒಂದು ಕಾಫಿ ಜೊತೆ ಇಡಬಾರ್ದು. ಮತ್ತು ಈ ತರ ಮಾಡೋದ್ರಿಂದ ಆರೋಗ್ಯಕರವಾದ ಕಾಫಿ ಕಾಯಿ ಮತ್ತು ಬಾಧೆಗೊಳಗಾದ ಕಾಫಿ ಕಾಯಿಯನ್ನ ಸಪರೇಟ್ ಆಗಿರೋದ್ರಿಂದ ಏನಾಗುತ್ತೆ ಅಂದ್ರೆ ಅದರ ಒಂದು ಬಾಧೆಯನ್ನ ಕಡಿಮೆ ಮಾಡಬಹುದು. ಆಮೇಲೆ ಕಾಫಿ ತೋಟದಲ್ಲಿ ಸೂಕ್ತವಾದ ನೆರಳನ್ನು ಒದಗಿಸಬೇಕು. ಮತ್ತು ಕಾಫಿ ಕೊಯ್ಲಿನ ಸಮಯದಲ್ಲಿ ಅಂತರ್ದಿನಗಳಲ್ಲಿ ಕಾಯಿ ಕೊರಕವನ್ನು ಆಕರ್ಷಿಸಲು ಸಾಮಾನ್ಯವಾಗಿ ಎಕರೆಗೆ ಒಂದು 20 ಬ್ರೋಕ್ ಎಂಬ ಲಿಂಗಾಕರ್ಷಕ ಬಲೆಗಳನ್ನ ಸಾಮಾನ್ಯವಾಗಿ ಅಳವಡಿಸಲಾಗ್ತದೆ. ಅಕಸ್ಮಾತ್ ಆಗಿ ಕಾಫಿ ತೋಟದಲ್ಲಿ ಇದು ಪ್ರಾರಂಭದ ಹಂತದಲ್ಲಿತ್ತು, ಬೆರಿ ಒಂದು ಬೋರರ್ ಅಂತ ಹೇಳ್ತೀವಲ್ಲ, ಬೆರಿ ಕಾಯಿ ಕೊರಕ, ನಾವು ಬೇವಿನ ಬೀಜದ ಕಷಾಯ ಅಥವಾ ಅಜಾಡರೆಕ್ಟಿನ್ ಬೇವಿನ ಆಧಾರಿತ ಕೀಟನಾಶಕವನ್ನು 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಈಗ ಬಾಧೆ ಜಾಸ್ತಿ ಆಯ್ತು ಅಂತಂದ್ರೆ 2 ಮಿಲಿ ಕ್ಲೋರೋಫೈರಿಫಾಸ್ 20 EC ಅಥವಾ 2 ಮಿಲಿ ಮೆಲಾಥಿಯಾನ್ 50 EC ಅಥವಾ 2 ಮಿಲಿ ಫಿನಾಲ್ಫಾಸ್ 25 ECನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಾಮಾನ್ಯವಾಗಿ ಸೆಪ್ಟೆಂಬರ್ ತಿಂಗಳ ಕೊನೆಯ ವಾರ ಅಥವಾ ಅಕ್ಟೋಬರ್ ತಿಂಗಳ ಮೊದಲನೇ ವಾರಕ್ಕೆ ಒಂದು ಎಕರೆಗೆ 200ರಿಂದ 250 ಲೀಟರ್ನಂತೆ ಒಂದು ಅಂಟು ದ್ರಾವಣವನ್ನು ಮಿಶ್ರಣ ಮಾಡಿ ಸಿಂಪಡಿಸಬೇಕು. ಇದರಿಂದ ಇರುವ ಹಾನಿಯನ್ನ ಮತ್ತು ಮುಂದೆ ಬರುವ ಹಾನಿಯನ್ನ ತಡೆಗಟ್ಟಬಹುದು. ಇದಿಷ್ಟು ಪ್ರಮುಖವಾದ ಕೀಟ. ಇದಲ್ದೇನೆ ಕೆಂಪು ಕೊರಕ ಅಂತ ಒಂದು ಬರುತ್ತೆ. ಸಾಮಾನ್ಯವಾಗಿ ಕೆಂಪು ಕೊರಕ ಕೀಟ ಏನ್ ಮಾಡ್ತವೆ ಅಂದ್ರೆ, ಪ್ರೌಢ ಕೀಟ ಪತಂಗಗಳು ಏನ್ ಮಾಡ್ತವೆ ಅಂದ್ರೆ ಕಿತ್ತಳೆ ಕೆಂಪು ಬಣ್ಣದಿರ್ತವೆ ಮತ್ತು ಮಧ್ಯಮ ಗಾತ್ರದ ಇರ್ತವೆ. ಈ ಒಂದು ಕೆಂಪು ಕೊರಕ ಲೆಪಿಡೋಪ್ಟೆರಾ ಗುಂಪಿಗೆ ಸೇರಿದೆ. ಮರಿ ಹುಳುಗಳು ಕಾಂಡವನ್ನ ಅಥವಾ ರೆಂಬೆಗಳನ್ನ ಕೊರೆದು ಹಾನಿ ಮಾಡ್ತವೆ. ಆಮೇಲೆ ಬಾಧಿತ ರೆಂಬೆ ಮತ್ತು ಕಾಂಡಗಳು ಏನಾಗ್ತವೆ ಅಂದ್ರೆ ಸೊರಗಿ ಸತ್ತು ಹೋದಾಗೆ ಕಾಣಿಸ್ತವೆ. ಆಮೇಲೆ ಗಿಡಗಳನ್ನು ಜಾಸ್ತಿ ಸಂಖ್ಯೆಯಲ್ಲಿ ಬಾಧಿಸಿದ್ರೆ ಗಿಡ ಪೂರ್ತಿ ಸತ್ತು ಹೋಗ್ತವೆ. ಆಮೇಲೆ ಬಾಧಿತ ರೆಂಬೆ ಮತ್ತು ಕಾಂಡಗಳಲ್ಲಿ ಗುಲಾಬಿ ಮಚ್ಚೆಗಳನ್ನ ನಾವು ನೋಡ್ಬೋದು. ಇದರ ನಿರ್ವಹಣೆ ಹೇಗ್ ಮಾಡೋದು ಅಂದ್ರೆ, ಬಾಧಿತ ರೆಂಬೆ ಮತ್ತು ಕಾಂಡಗಳ ಎಲ್ಲಿರ್ತಾವೋ ಅದನ್ನ ಕೀಟ ಸಹಿತ ಕಿತ್ತು ನಾಶಪಡಿಸಬೇಕು. ಆಮೇಲೆ ರೆಂಬೆಗಳನ್ನು ಅಲ್ಲಲ್ಲಿ ಎಲ್ಲಿ ಬಾಧೆ ಇರ್ತಾವೋ ಅದನ್ನ ಕತ್ತರಿಸಿ ನೆರಳೆ ನಿರ್ವಹಣೆ ಮಾಡಬೇಕು. ಮತ್ತು ಬೆವೇರಿಯಾ ಬೆಸ್ಸಿಯಾನ ಕೀಟನಾಶಕ ಶಿಲೀಂಧ್ರವನ್ನ 2 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಾಯಂಕಾಲ ಟೈಮು ಸಿಂಪಡಣೆ ಮಾಡೋದ್ರಿಂದ ಈ ಕೀಟದ ಹಾನಿಯನ್ನ ಕಡಿಮೆ ಮಾಡಬಹುದು. ಮತ್ತು ಬಾಧೆ ಕಡಿಮೆ ಇದ್ದಾಗ ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕ ಅಡರಕ್ತಿಯನ್ನು ಅಥವಾ ಬೇರೆ ಯಾವ್ದಾದ್ರು ಬೇವಿನ ಆಧಾರಿತ ಕೀಟನಾಶಕವನ್ನ 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡಬೇಕು. ಬಾಧೆ ಜಾಸ್ತಿ ಆಯ್ತು ಅಂದ್ರೆ ನಾನು ಈಗಾಗಲೇ ಹೇಳ್ದಂಗೆ 2 ಮಿಲಿ ಕ್ವಿನಾಲ್ಫಾಸ್ 25 EC ಅಥವಾ 2 ಮಿಲಿ ಕ್ಲೋರ್ಫೈರಿಫಾಸ್ 20 EC ಅಥವಾ 2 ಮಿಲಿ ಮೆಲಾಥಿಯಾನ್ 50 ECನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಇದಲ್ಲದೆ ಈ ಹಸಿರು ಶಲ್ಕ ಕೀಟ ಇರ್ತವೆ, ರಸಹೀರೋ ಕೀಟ ಮತ್ತು ಕಂದು ಶಲ್ಕ ಕೀಟ ಅಂತ ಇರ್ತವೆ. ಈ ಶಲ್ಕ ಕೀಟಗಳು ಏನ್ ಮಾಡ್ತವೆ ಅಂದ್ರೆ ಸಾಮಾನ್ಯವಾಗಿ ಇದರ ಬಾಧೆ ಬೇಸಿಗೆ ಜಾಸ್ತಿ. ಈ ಕೀಟಗಳು ಚಿಗುರು ಮತ್ತು ರೆಂಬೆಗಳಲ್ಲಿ ಸಾಮಾನ್ಯವಾಗಿ ಇದ್ಕೊಂಡು ರಸ ಹೀರ್ತಾ ಇದ್ದಾವೆ. ಆ ಹಾನಿ ಗಿಡದ ಆ ಚಿಗುರು ಭಾಗದಲ್ಲಿ ಒಂಥರ ಸಿಡುಬಿನ ಕಲೆಗಳಂತ ಮಚ್ಚೆಗಳನ್ನು ನಾವು ಕಾಣ್ತೇವೆ. ಅಂತ ಗಿಡಗಳು ಕ್ರಮೇಣವಾಗಿ ಆಕಾರವನ್ನು ಕಳ್ಕೊಳ್ತವೆ ಮತ್ತು ಹಾನಿಗೆ ಒಳಗಾದ ಈ ಗಿಡಗಳು ಕ್ರಮೇಣವಾಗಿ ಬಾಡಿ ಒಣಗ್ತವೆ. ಆಮೇಲೆ ಏನಾಗುತ್ತೆ ಅಂದ್ರೆ ಬೆಳವಣಿಗೆ ಕುಂಠಿತವಾಗ್ತವೆ. ಇಂಥ ಒಂದು ಕೀಟಗಳನ್ನ ನಿರ್ವಹಣೆ ಮಾಡೋದು ಹೇಗೆ ಅಂದ್ರೆ, ಬಾಧಿತ ಭಾಗಗಳನ್ನ ಕತ್ತರಿಸಿ ಸುಡಬೇಕು. ಎಲ್ಲೆಲ್ಲಿ ಬಾಧೆ ಇರ್ತ ಅಂತವಾದ ಕೀಟಗಳ ಸಹಿತ ಕಟ್ ಮಾಡಿ ಸುಡಬೇಕು. ಮತ್ತು ಬಾಧಿತ ಭಾಗಗಳನ್ನ ಹತ್ತಿ ತಗೊಂಡು ಸೀಮೆಎಣ್ಣೆಲ್ಲ ಬಿಟ್ಟು ಆ ಒಂದು ಭಾಗಗಳಿಗೆ ಉಜ್ಜಬೇಕು. ಮತ್ತೆ ಗಿಡಗಳನ್ನು ಸವರಿದ ತಕ್ಷಣ 10% ಹೊಂಗೆ ಎಣ್ಣೆಯನ್ನ ಸವರಿದ ಭಾಗಗಳಿಗೆ ಬಳಸುವುದರಿಂದ ಈ ಕೀಟದ ಹಾವಳಿಯನ್ನ ಮುಂದೆ ತಡೆಗಟ್ಟಬಹುದು.
ಅಕಸ್ಮಾತ್ ಆಗಿ ಬಾಧೆ ಕಡಿಮೆ ಇತ್ತು ಅಂದ್ರೆ 5% ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕವನ್ನ 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಬಾಧೆ ಜಾಸ್ತಿ ಆಯ್ತು ಅಂದ್ರೆ 2 ಮಿಲಿ ಮೆಲಾಥಿಯಾನ್ 50 EC ಅಥವಾ 1.7 ಮಿಲಿ ಡೈಮಿಥೋಯೇಟ್ 30 EC ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಇದಲ್ಲದೇನೆ ಹಿಟ್ಟು ತಿಗಣೆ ಇದೆ. ಹಿಟ್ಟು ತಿಗಣೆನೂ ಸಾಮಾನ್ಯವಾಗಿ ಹೊಲದಲ್ಲಿ ಕಾಣಿಸ್ಕೊಳ್ತವೆ. ಇದೇನ್ ಮಾಡ್ತವೆ ಅಂದ್ರೆ ಹಿಟ್ಟು ತಿಗಣೆ ಬೆಳ್ಳಗಿರ್ತವೆ, ನೀವು ನೋಡ್ಬೋದು, ಒಂಥರ ಹತ್ತಿ ತರ ಕಾಣಿಸ್ತವೆ. ಇದು ಈ ಕಾಫಿ ಗಿಡದ ಎಳೆಯ ಭಾಗಗಳಿಂದ ಅಥವಾ ಗಿಣ್ಣು, ಎಳೆಯ ರೆಂಬೆ, ಎಲೆ, ಹಣ್ಣು ಮತ್ತು ಬೇರುಗಳಿಂದ ರಸವನ್ನ ಹೀರ್ಕೊಂಡು ಗಿಡ ಪೂರ್ತಿ ಒಂಥರ ವೀಕ್ ಆಗುತ್ತೆ, ದುರ್ಬಲಗೊಳ್ತವೆ. ಈ ಅಪ್ಸರೆ ಮತ್ತು ಪ್ರೌಢ ಕೀಟಗಳು ಸಾಮಾನ್ಯವಾಗಿ ಗುಂಪಾಗಿದ್ದು ಎಳೆ ಭಾಗಗಳಿಂದ ರಸವನ್ನ ಹೀರಿ ಹಾನಿ ಮಾಡ್ತವೆ. ಕ್ರಮೇಣವಾಗಿ ಏನಾಗುತ್ತೆ ಅಂದ್ರೆ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗ್ತವೆ. ಈ ಕೀಟಗಳು ಒಂಥರ ಸಿಹಿ ಅಂಟಿನ ದ್ರವವನ್ನ ಸ್ರವಿಸ್ತವೆ. ಇದರಿಂದ ಏನಾಗುತ್ತೆ ಅಂದ್ರೆ ಆ ಬಾಧಿತ ಭಾಗಗಳಲ್ಲಿ ಕಪ್ಪು ಬೂಸ್ಟ್ ಬೆಳೀತವೆ, ಕ್ರಮೇಣವಾಗಿ ಇರುವೆಗಳ ಮುತ್ಕೊಳ್ತವೆ. ಇದರಿಂದ ಏನಾಗ್ತದೆ ಅಂದ್ರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಡ್ಡವಾಗ್ತವೆ. ಸೊ ಕ್ರಮೇಣ ಗಿಡಗಳ ಬೆಳವಣಿಗೆ ಕುಂಠಿತವಾಗಿ ಮತ್ತು ಗಿಡ ಕ್ರಮೇಣವಾಗಿ ಬಾಧೆ ಜಾಸ್ತಿ ಆಯ್ತು ಅಂದ್ರೆ ಗಿಡಗಳು ಸಾಯ್ತವೆ. ಈ ಕೀಟಗಳ ಎಲೆಗಳ ಭಾಗದಲ್ಲಿ ಹಳದಿ ಚಿಹ್ನೆಯನ್ನ ಕಾಣಬಹುದು. ಮತ್ತು ಹೂ ಹರಡುವಾಗ ಮತ್ತು ನಂತರ ಹಣ್ಣುಗಳ ಮೇಲೆ ಈ ಕೀಟದ ಬಾಧೆ ಅಕಸ್ಮಾತ್ ಕಾಣಿಸ್ಕೊಳ್ತು ಅಂದ್ರೆ ಹಣ್ಣುಗಳ ಗಾತ್ರ ಕಡಿಮೆ ಆಗ್ತವೆ ಮತ್ತು ಕ್ರಮೇಣವಾಗಿ ಇಳುವರಿಯಲ್ಲಿ ಕಡಿತ ಉಂಟಾಗ್ತವೆ. ಸಾಮಾನ್ಯವಾಗಿ ಇದು ನಿರ್ವಹಣೆ ಹೇಗೆ ಮಾಡ್ಬೇಕು ಅಂದ್ರೆ ತುಂಬಾ ನೆರಳಿರಬಾರ್ದು, ಹದವಾದ ಒಂದು ಮೀಡಿಯಂ ಪ್ರಮಾಣದಲ್ಲಿ ನೆರಳಿರ್ಬೇಕು. ಮತ್ತು ಬಾಧಿತ ಎಲೆ, ಮೊಗ್ಗು ಮತ್ತು ಹೂಗಳನ್ನ ಕೀಟಗಳ ಸಹಿತ ಕಿತ್ತು ನಾಶ ಮಾಡಿಸ್ಬೇಕು. ಆಮೇಲೆ ಬಾಧೆ ಕಡಿಮೆ ಇತ್ತು ಅಂತಾದ್ರೆ ನಾವು 5% ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕವನ್ನ 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಮತ್ತು ಮೀನಿನ ಎಣ್ಣೆ ಇರ್ತಲ್ಲ, ಫಿಶ್ ಆಯಿಲ್ ರೇಸಿನ್ ಸೋಪ್ ಅಂತ, ರಸಿನ್ ಸೋಪ್ ಅಂತ ಅಂತೀವಿ, ಅದನ್ನ ಒಂದು 5ರಿಂದ 6 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಅಕಸ್ಮಾತ್ ಆಗಿ ಬಾಧೆ ಜಾಸ್ತಿ ಆಯ್ತು ಅಂತ ಅನ್ಕೊಳ್ಳಿ, ಆಗ ಏನ್ ಮಾಡ್ಬೇಕು ಅಂದ್ರೆ 2 ಮಿಲಿ ಮೆಲಾಥಿಯಾನ್ 50 EC ಅಥವಾ 1.7 ಮಿಲಿ ಡೈಮಿಥೋಯೇಟ್ 30 EC ನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದು ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಜಾಸ್ತಿ ಇರುತ್ತೆ. ಇದಲ್ಲದೆ ಕಂಬಳಿ ಹುಳು ಅಂತ ಒಂದು ಕೀಟ ಇದೆ. ಕಂಬಳಿ ಹುಳು ಸಾಮಾನ್ಯವಾಗಿ ಈ ಮೊಟ್ಟೆಯಿಂದ ಬಂದ ಮರಿ ಹುಳುಗಳು ಏನ್ ಮಾಡ್ತವೆ ಅಂದ್ರೆ ಪ್ರಾರಂಭದಲ್ಲಿ ಗುಂಪಾಗಿ ಎಲೆಗಳನ್ನ ಕೆರೆದು ತಿಂತವೆ. ಕ್ರಮೇಣ ರೆಂಬೆಗಳೆಲ್ಲ ಹರಡ್ಕೊಂಡು ಆ ರೇಷ್ಮೆ ದಾರಗಳನ್ನ ಎಳೆದು ಆ ಒಂದು ರೆಂಬೆಗಳನ್ನ ತಿಂತವೆ. ಸಾಮಾನ್ಯವಾಗಿ ಇದು ಬಾಧಿತ ಹುಳುಗಳನ್ನು ನಾವು ಗಿಡಗಳ ಸಹಿತ ಕಿತ್ತು ನಾಶ ಮಾಡ್ಬೇಕು. ಯಾಕಂದ್ರೆ ಪ್ರಥಮ ಹಂತದಲ್ಲಿ ಮೊಟ್ಟೆಗಳು ಗುಂಪಾಗಿರ್ತವೆ ಮತ್ತು ಮೊದಲನೇ ಮತ್ತು ಎರಡನೇ ಜ್ವರದ ಗುಂಪು ಹುಳುಗಳು ಗುಂಪಾಗಿರ್ತವೆ. ಅದನ್ನ ಆಯ್ದು ನಾಶ ಮಾಡಿಸ್ಬೇಕು. ಅಕಸ್ಮಾತ್ ಆಗಿ ಜಾಸ್ತಿ ಆಯಿತು ಅಂತಾದ್ರೆ ಆವಾಗ ನಾವು ಹತೋಟಿ ಕ್ರಮ ತಗೋಬೇಕು. ಪ್ರಾರಂಭ ಹಂತದಲ್ಲಿ 5% ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕವನ್ನ 2ರಿಂದ 3 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಬಾಧೆ ಜಾಸ್ತಿ ಆಯ್ತು ಅಂತಂದ್ರೆ 2 ಮಿಲಿ ಕ್ವಿನಾಲ್ಫಾಸ್ 25 EC ಅಥವಾ 2 ಮಿಲಿ ಕ್ಲೋರ್ಪಿಫಾಸ್ 20 EC ಅಥವಾ 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಎಕರೆಗೆ 200ರಿಂದ 250 ಲೀಟರ್ ಸಿಂಪಡಿಸಬೇಕು. ಇವಿಷ್ಟು ಸಾಮಾನ್ಯವಾಗಿ ಕಾಫಿ ಬೆಳೆಯಲ್ಲಿ ಬರುವ ಪ್ರಮುಖ ಕೀಟಗಳು. ಇದಲ್ಲದೆ ಅಲ್ಲಲ್ಲ ಒಂದು ಬೇರುಹುಳ ಅಂತ ಬರ್ತವೆ. ಬೇರುಹುಳ ಇದ್ದಾಗ ಸಾಮಾನ್ಯವಾಗಿ 5 ಮಿಲಿ ಕ್ಲೋರೋಪೈರಿಫಸ್ 20 ECನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ನಾವು ಮರಗಳ ಬುಡದಲ್ಲಿ ಪೂರ್ತಿ ತೊಯ್ಯುವಂತೆ ಬಳಸಿ ಹತೋಟಿ ಮಾಡಬಹುದು. ಇದಲ್ಲದೆ ಅಲ್ಲಲ್ಲಿ ಗೆದ್ಲನ್ನು ನಾವು ನೋಡ್ತೀವಿ. ಗೆದ್ಲಿದ್ದಾಗ ಸಾಮಾನ್ಯವಾಗಿ ಏನ್ ಮಾಡ್ಬೇಕು ಅಂದ್ರೆ, ಈ ಗೆದ್ಲು ಏನ್ ಮಾಡ್ತವೆ, ಕಾಫಿ ಒಂದು ಬೆಳೆಯ ಬೇರುಗಳನ್ನ ಸುರಂಗ ಮಾಡಿ ಮೇಲ್ಮುಖವಾಗಿ ಚಲಿಸಿ ಒಳಗಡೆ ಮಣ್ಣಿನ ಗ್ಯಾಲರಿ ರಚಿಸಿ ಕಾಂಡನ ಹಾಳು ಮಾಡ್ತವೆ. ಬಾಧೆಗೊಳಗಾದ ಒಂದು ನಾವು ಕಾಫಿ ಗಿಡಗಳಲ್ಲಿ ಸೊರಗಿದ ಲಕ್ಷಣವನ್ನ ಕಾಣ್ತೇವೆ. ಕ್ರಮೇಣವಾಗಿ ಏನಾಗ್ತವೆ ಅಂದ್ರೆ ಗಿಡಗಳ ಬೆಳವಣಿಗೆ ಕುಂಠಿತವಾಗ್ತವೆ. ಇದರ ನಿರ್ವಹಣೆ ಏನ್ ಮಾಡುವುದು ಅಂದ್ರೆ, ಸಾಮಾನ್ಯವಾಗಿ ತೋಟ ಸ್ವಚ್ಛವಾಗಿರುವಾಗ ನೋಡ್ಕೋಬೇಕು. ಮತ್ತು ಗೆದ್ದಲು ಹುತ್ತ ಅಂತ ಹೇಳ್ತೀವಲ್ಲ, ಅಲ್ಲಿರೋ ರಾಣಿ ಹುಳನ ಎಲ್ಲಿರುತ್ತೋ ಅದನ್ನ ಆರಿಸ್ಬಿಟ್ಟು ನಾಶ ಮಾಡ್ಬೇಕು. ಮತ್ತೆ ಆ ಜಾಗಕ್ಕೆ 5 ಮಿಲಿ ಕ್ಲೋರೋಫೈರಿಫಸ್ 20 ECಯನ್ನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಆ ಒಂದು ಜಾಗಕ್ಕೆ ಹಾಕ್ಬೇಕು. ಆ ದಿಬ್ಬನ ರಾಣಿ ಸಹಿತ ನಾಶ ಮಾಡಿ ಅಲ್ಲಿ 5 ಮಿಲಿ ಕ್ಲೋರೋಫೈರಿಫಸ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ದ್ರಾವಣವನ್ನು ಹೊಯ್ಬೇಕು. ಅಕಸ್ಮಾತ್ ಆಗಿ ಪದೇ ಪದೇ ಗೆದ್ಲು ಬಂತು ಅಂದ್ರೆ ಅವಾಗ ಅವಾಗ ಇದನ್ನ ಪುನರಾವರ್ತನೆ ಮಾಡ್ಬಿಟ್ಟು ಗೆದ್ದಲು ಕಟ್ಟದೇಗಿದ್ದಾಗ ನೋಡ್ಬೇಕು. ಇದಿಷ್ಟು ಕಾಫಿ ಬೆಳೆಯಲ್ಲಿ ಬರುವ ಪ್ರಮುಖ ಕೀಟಗಳು ಮತ್ತು ಅದರ ಹಾನಿಯ ಲಕ್ಷಣ ಮತ್ತು ನಿರ್ವಹಣೆ. ಮತ್ತು ಇದಲ್ದೇನೆ ಬೇರೆ ಯಾವ್ದಾದ್ರು ಕಾಫಿ ಬೆಳೆಯಲ್ಲಿ ಏನಾದ್ರು ಒಂದು ಹೊಸ ಕೀಟ ಬಂತು ಅಂತಾದ್ರೆ ದಯವಿಟ್ಟು ಕಾಫಿ ಬೆಳೆಗಾರರು ಹತ್ತಿರದಲ್ಲಿರುವ ತಜ್ಞರನ್ನ ಸಂಪರ್ಕಿಸಿ ಕೂಡಲೇ ಹತೋಟಿ ಕ್ರಮವನ್ನು ತಗೊಂಡು ನಮ್ಮ ಬೆಳೆಯನ್ನ ರಕ್ಷಣೆ ಮಾಡ್ಕೊಳ್ಳೋದು ಉತ್ತಮ. ಈ ಬೆಳೆಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾದ್ರೆ ನನ್ನ ದೂರವಾಣಿ ಸಂಖ್ಯೆ 9448642416.
ಆತ್ಮೀಯ ಕೇಳಿಗರೆ, ತಮಗೆ ಈ ಕಾಫಿ ಬೆಳೆಯನ್ನು ಬಾಧಿಸುವಂಥ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ ಹೆಗಡೆ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: 9448642416. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9448642416. ತುಂಬ ಸಂತೋಷ ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ ಹೆಗಡೆ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕಾಫಿ ಬೆಳೆಯನ್ನು ಬಾಧಿಸುವಂಥ ಮುಖ್ಯವಾದ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.